ದೋಸ್ತಿ ಲಾಭ ಬರೀ HDKಗೆ ಮಾತ್ರವಾ? Kamal Dal ದೋಸ್ತಿಯಲ್ಲಿ ಬೆಂಕಿ ಬಿರುಗಾಳಿ. ಜೆಡಿಎಸ್ಗೆ BJP ಕೊಡುತ್ತಾ ಕೈ? Kamal Dal ದೋಸ್ತಿಯಿಂದ ಯಾರಿಗೆ ಲಾಭವಾಯಿತು? BJP ಪಕ್ಷಕ್ಕೋ ಇಲ್ಲ JDS ಪಕ್ಷಕ್ಕೋ ಅಥವಾ ಬರೀ Kumaraswamy ಅವರಿಗೋ? ಈ ಪ್ರಶ್ನೆಯ ಬೆನ್ನತ್ತಿ ಹೋದ್ರೆ ಎದ್ದು ಕಾಣೋದು ಒನ್ ವರ್ಡ್ ಆನ್ಸರ್, ಅದು Kumaraswamy. ಈ ಸ್ಪಷ್ಟ ಚಿತ್ರಣ Kamal Dal ಎರಡೂ ಪಕ್ಷಗಳಲ್ಲೂ ಬೆಂಕಿ ಹಚ್ಚಿದೆ. ಹಾಗಾದ್ರೆ Kamal Dal ದೋಸ್ತಿಯಲ್ಲಿ ಕಾಣಿಸಿಕೊಂಡಿದೆಯಾ ಮಹಾಬಿರುಕು? ಜೆಡಿಎಸ್ಗೆ BJP ಕೈ ಕೊಡೋದು ಗ್ಯಾರಂಟಿನಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕದಲ್ಲಿ BJP ವೀಕ್ ಆಗಿದೆ, ಇದು ಖುದ್ದು BJP ಯ ಹೈಕಮಾಂಡ್ ನಾಯಕರಿಗೂ ಗೊತ್ತು. ಹೀಗಾಗಿನೇ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆಂಟರ ಪೈಕಿ ಇಪ್ಪತ್ತೈದು ಸೀಟು ಗೆದ್ದಿದ್ದ BJP ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇವಲ ಒಂದು ಸ್ಥಾನ ಗೆದ್ದಿದ್ದ ದಳ ಜೊತೆ ದೋಸ್ತಿ ಮಾಡಿಕೊಂಡು ಅಖಾಡಕ್ಕಿಳಿದಿತ್ತು. ಇದರ ಪರಿಣಾಮ BJP ಹದಿನೇಳು ಸ್ಥಾನಗಳಿಗೆ ಕುಸಿದ್ರೆ JDS ಎರಡು ಸ್ಥಾನಗಳಲ್ಲಿ ಗೆದ್ದು ಭರ್ಜರಿ ಲಾಭ ಮಾಡಿಕೊಂಡಿತ್ತು. ಜೊತೆಗೆ Congress ಗೂ ಒಂಬತ್ತು ಸ್ಥಾನಗಳನ್ನ ಬಿಟ್ಟುಕೊಡಲಾಗಿತ್ತು. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ BJP JDS ದೋಸ್ತಿ ಇಲ್ಲ ಅಂತಿದ್ರೆ BJP ಮತ್ತಷ್ಟು ಸೀಟುಗಳನ್ನ ಕಳೆದುಕೊಳ್ಳುತ್ತಿತ್ತು ಅಂತ ಬಿಂಬಿಸಲಾಗಿತ್ತು. ಮತ್ತೊಂದು ಕಡೆ ರಾಜ್ಯ BJP ಯಲ್ಲಿ ಈ ಜೆಡಿಎಸ್ನವರ ಜೊತೆ ಹೈಕಮಾಂಡ್ ಸುಮ್ಮನೆ ದೋಸ್ತಿ ಮಾಡ್ಕೊಂತಲ್ಲ ಅನ್ನೋ ಸಿಟ್ಟು ಇದ್ದೇ ಇದೆ. ಯಾಕಂದ್ರೆ ರಾಜ್ಯದಲ್ಲಿ JDS ಎರಡು ಎಂಪಿ ಸೀಟು ಗೆದ್ದಿದ್ದಲ್ಲದೆ Kumaraswamy ಕೇಂದ್ರದಲ್ಲಿ ಪ್ರಭಾವಿ ಖಾತೆಯನ್ನು ಗಿಟ್ಟಿಸಿಕೊಂಡಿದ್ದಾರೆ. ಜೊತೆಗೆ ಹಳೆ ಮೈಸೂರು ಭಾಗದಲ್ಲಿ BJP ನಾಯಕರು ಬೆಳೆಯೋಕೆ Kumaraswamy ಅಡ್ಡಿಪಡಿಸುತ್ತಿದ್ದಾರೆ ಅನ್ನೋ ಆರೋಪವು BJP ಪಾಳೆಯದಲ್ಲಿ ದಟ್ಟವಾಗಿ ಕೇಳಿಬರ್ತಿದೆ. ಜೆಡಿಎಸ್ನಿಂದ BJP ಗೆಲ್ಲುವ ಉಪಯೋಗ. ಇತ್ತೀಚಿನ ದಿನಗಳಲ್ಲಿ BJP ಯ ಆಂತರಿಕ ಜಗಳದಿಂದ ದೋಸ್ತಿಗಳು ಪೂರ್ತಿ ಮಂಕಾಗಿದ್ದಾರೆ. ಒಗ್ಗಟ್ಟಿನ ಹೋರಾಟ, ಪ್ರತಿಭಟನೆ, ಸಭೆಗಳು ಯಾವುದೂ ಕಾಣಿಸುತ್ತಿಲ್ಲ. BJP ಯ ಆಂತರಿಕ ಭಿನ್ನಮತ ದೋಸ್ತಿಗಳ ಸಂಬಂಧದ ಮೇಲೆ ಪರಿಣಾಮ ಬೀಳುತ್ತಿರುವುದು ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಸಿಎಂ siddaramaiah ವಿರುದ್ಧ ಕೇಳಿಬಂದ ಮೂಡ ಸೈಟ್ ಹಗರಣದಲ್ಲಿ BJP ಮತ್ತು JDS ಜಂಟಿಯಾಗಿ ಬೆಂಗಳೂರು ಟು ಮೈಸೂರು ಪಾದಯಾತ್ರೆಯನ್ನು ನಡೆಸುವ ಮೂಲಕ ಗಮನ ಸೆಳೆದಿತ್ತು. ಇದಕ್ಕೆ ಮೂರು ಕ್ಷೇತ್ರಗಳಲ್ಲಿ ನಡೆಯಲಿದ್ದ ಉಪಚುನಾವಣೆಯು ಪ್ರಮುಖ ಕಾರಣವಾಗಿತ್ತು. ಆದರೆ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಅವರ ಗೆಲುವು JDS, ಅದರಲ್ಲೂ ಎಚ್ ಡಿ Kumaraswamy ಅವರಿಗೆ ದೊಡ್ಡ ಮಟ್ಟದಲ್ಲಿ ಹಿನ್ನಡೆಯಾಗಿದೆ. ದೋಸ್ತಿ ಇದ್ರೂ ಚನ್ನಪಟ್ಟಣದಲ್ಲಿ BJP ದೊಡ್ಡ ಮಟ್ಟದ ಸಾಥ್ ನೀಡಿಲ್ಲ ಅನ್ನೋ ಅಸಮಾಧಾನವು Kumaraswamy ಗೆ ಇದೆ ಎಂಬ ಮಾತುಗಳು ದಳ ಪಾಳೆಯದಲ್ಲೇ ಕೇಳಿಬರ್ತೇವೆ. ಇನ್ನು ವಕ್ಫ್ ಹಗರಣಕ್ಕೆ ಸಂಬಂಧಿಸಿದಂತೆ BJP ಎರಡು ಬಣಗಳ ಹೋರಾಟದ ನಡುವೆಯೂ JDS ಭಿನ್ನ ನಿಲುವು ಕೈಗೊಂಡಿತ್ತು. ಬೆಳಗಾವಿ ಅಧಿವೇಶನದಲ್ಲೂ ವಕ್ಫ್ ವಿಚಾರವಾಗಿ BJP ಸಭಾತ್ಯಾಗ ಮಾಡಿದ್ರೆ JDS ಸದಸ್ಯರು ಸಭಾತ್ಯಾಗ ಮಾಡದೆ ಸದನದಲ್ಲೇ ಇದ್ದು ಗಮನ ಸೆಳೆದಿದ್ರು. ಈ ಮೂಲಕ ಪ್ರತ್ಯೇಕತೆಯನ್ನ ಕಾಯ್ದುಕೊಂಡಿದ್ರು. ಬೆಳಗಾವಿ ಅಧಿವೇಶನದಲ್ಲಿ BJP ಮತ್ತು JDS ಜಂಟಿ ಹೋರಾಟ ಎಲ್ಲೂ ಕಾಣಿಸಿಕೊಂಡಿಲ್ಲ. ರಾಜ್ಯದಲ್ಲಿ ಮೈತ್ರಿ ಮಾಡಿಕೊಂಡ BJP ಮತ್ತು JDS ಆಡಳಿತ ಪಕ್ಷದ ವೈಫಲ್ಯಗಳ ವಿರುದ್ಧ ಜಂಟಿಯಾಗಿ ಹೋರಾಟಗಳನ್ನು ಹಮ್ಮಿಕೊಳ್ಳಬೇಕಿತ್ತು. ಆದ್ರೆ ಅದು ಸಾಧ್ಯವಾಗುತ್ತಿಲ್ಲ. BJP ನೇತೃತ್ವದಲ್ಲಿ ನಡೆಯುತ್ತಿರುವ ಹೋರಾಟದಲ್ಲಿ ಎಲ್ಲೂ JDS ಕಾಣಿಸಿಕೊಳ್ಳುತ್ತಿಲ್ಲ. ಇನ್ನ ಇಂತಹ ಹೋರಾಟಗಳನ್ನು ಹಮ್ಮಿಕೊಳ್ಳುವ ಸಂದರ್ಭದಲ್ಲಿ ಮೈತ್ರಿ ಪಕ್ಷವನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಸಭೆಗಳು ನಡೆಯುತ್ತಿಲ್ಲ. ಇದು ರಾಜ್ಯದಲ್ಲಿ Kamal Dal ದ ಮೈತ್ರಿ ದೊಡ್ಡ ಮಟ್ಟದಲ್ಲಿ ಫಲ ನೀಡುತ್ತಿಲ್ಲ ಅನ್ನೋ ಸೂಚನೆ ಎಂದೇ ಚರ್ಚೆಗಳು ನಡೆಯುತ್ತಿವೆ. ಇನ್ನ ಮೈತ್ರಿಯ ಬಗ್ಗೆ ರಾಜ್ಯ BJP ಕೆಲವು ನಾಯಕರಲ್ಲಿ ಅಸಮಾಧಾನಗಳು ಇವೆ.
ರಾಜ್ಯದ ನಾಯಕರಿಗೆ ಇಷ್ಟವಿಲ್ಲದಿದ್ದರೂ ಕೇಂದ್ರದ ಅಣತಿಯಂತೆ ಮೈತ್ರಿ ನಡೆದಿದೆ. ಹಾಗಾಗಿ ಎಚ್ ಡಿ Kumaraswamy ಅವರು ರಾಜ್ಯದ ನಾಯಕರಿಗಿಂತ ಕೇಂದ್ರ ನಾಯಕರ ಜೊತೆಗೆ ಹೆಚ್ಚಿನ ಸಂಪರ್ಕವನ್ನ ಹೊಂದಿದ್ದಾರೆ. ಇದು ರಾಜ್ಯ BJP ಯ ಕೆಲವು ನಾಯಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ಅದೇ ರೀತಿಯಲ್ಲಿ JDS ನಲ್ಲೂ BJP ಜೊತೆಗಿನ ಮೈತ್ರಿಗೆ ಕೆಲವರಲ್ಲಿ ಅಸಮಾಧಾನವಿದೆ. JDS ನಲ್ಲಿರೋ ಹದಿನೆಂಟು ಶಾಸಕರಲ್ಲೂ ಪೂರ್ಣ ಪ್ರಮಾಣದ ಒಗ್ಗಟ್ಟಿಲ್ಲ. ಜಿಟಿ ದೇವೇಗೌಡರಂತಹ ಪ್ರಭಾವಿ ಶಾಸಕರು siddaramaiah ಅವರನ್ನ ಬಹಿರಂಗವಾಗಿ ಹೊಗಳಿದ್ದು ಇದೆ. ಅವರು ಮುಂದಿನ ದಿನಗಳಲ್ಲಿ ಪಕ್ಷವನ್ನ ತೊರೆಯುತ್ತಾರೆ ಅಂತ ಭಾವಿಸಲಾಗ್ತಿದೆ. ಇದೆಲ್ಲವೂ ರಾಜ್ಯದಲ್ಲಿ BJP ಮತ್ತು JDS ಮೈತ್ರಿಯ ಮೇಲೆ ಪರಿಣಾಮ ಬೀರಿದೆ. ಇನ್ನೇನು ಜಂಟಿ ಅಧಿವೇಶನ ಮಾರ್ಚ್ ಮೂರರಿಂದ ಪ್ರಾರಂಭವಾಗ್ತಿದೆ. ಅಧಿವೇಶನದಲ್ಲೂ ಬೆಳಗಾವಿ ರೀತಿಯಲ್ಲೇ ದೋಸ್ತಿಗಳ ನಡುವಿನ ಅಂತರ ಕಾಣಿಸಿಕೊಳ್ಳಲಿದೆಯಾ ಅನ್ನೋ ಕುತೂಹಲ ಇದ್ದೇ ಇದೆ. ಹಾಗಾದ್ರೆ Kamal Dal ದೋಸ್ತಿಯಲ್ಲಿ ಸದ್ಯದಲ್ಲೇ ದೊಡ್ಡ ಕಂದಕ ಸೃಷ್ಟಿಯಾಗುತ್ತಾ? ಕೇಂದ್ರ ಸಚಿವ ಎಚ್ ಡಿ Kumaraswamy ಅವರಿಗೆ ಬಿಗ್ ಶಾಕ್ ಕೊಡುತ್ತಾ BJP? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.